ಎಲ್ಲರಿಗೂ ನಮಸ್ಕಾರ, ನಕ್ಷತ್ರ ನುಡಿಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ವರಮಹಾಲಕ್ಷ್ಮಿಯ ವ್ರತವನ್ನು ಯಾವ ದಿನ ಯಾವ ಸಮಯದಲ್ಲಿ ಹೇಗೆ ಆಚರಿಸಬೇಕು ಅಂತ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಇನ್ನು ಈ ವಿಡಿಯೋವನ್ನು ಕೊನೆಯ ತನಕ ನೋಡಿ, ಸಂಪೂರ್ಣ ಮಾಹಿತಿಯನ್ನು ವ್ರತದ ಬಗ್ಗೆ ಕೊಟ್ಟಿದ್ದೇನೆ. ಆಗಸ್ಟ್ ಒಂದನೇ ತಾರೀಕು ಹಬ್ಬವನ್ನು ಆಚರಣೆ ಮಾಡಬೇಕು ಅಂತ ಇರೋರಿಗೆ ಆವತ್ತು ಅಷ್ಟಮಿ ತಿಥಿ ಇರುವುದರಿಂದ ಹಬ್ಬವನ್ನು ಆಚರಣೆ ಮಾಡಲು ಸೂಕ್ತವಾದ ದಿನವಲ್ಲ. ಇನ್ನು ಆಗಸ್ಟ್ ಎಂಟನೇ ತಾರೀಕು ಮಾಡುವುದು ಶ್ರೇಷ್ಠವಾಗಿರುತ್ತದೆ. ಆ ದಿನ ಮಹಾಲಕ್ಷ್ಮಿಯ ವ್ರತವನ್ನು ಮಾಡಲು ಒಳ್ಳೆ ದಿನವಾಗಿದೆ. ಇನ್ನು ಯಾವ ರೀತಿ ಕಳಶ ಪ್ರತಿಷ್ಠಾಪನೆ ಮಾಡುವುದು ಎಂದು ನೋಡೋಣ. ಇನ್ನು ಕಳಶವನ್ನು ಕೂರಿಸುವಂತಹ ಚೊಂಬು ತಾಮ್ರವಾಗಲಿ ಬೆಳ್ಳಿಯಾಗಲಿ ಆಗಿರಬೇಕು. ಇಲ್ಲವೆಂದರೆ ತಾಮ್ರದ ಬಿಂದಿಗೆಯನ್ನು ಕೂರಿಸುವುದು ಶ್ರೇಯಸ್ಕರ. ಆ ಬಿಂದಿಗೆಯನ್ನು ಸ್ವಚ್ಛ ನೀರಿನಿಂದ ಸ್ವಚ್ಛಗೊಳಿಸಿ ಬಿಂದಿಗೆಗೆ ಸ್ವಚ್ಛವಾದ ನೀರನ್ನು ತುಂಬಿಸಬೇಕು. ಇನ್ನು ಕಳಶಕ್ಕೆ ನೀರು ತುಂಬಿದ ನಂತರ ಅದಕ್ಕೆ ಹಾಕುವಂತಹ ವಸ್ತುಗಳನ್ನು ತಿಳಿಸಿಕೊಡ್ತೇನೆ. ಅರಿಶಿನ, ಕುಂಕುಮ, ಅಕ್ಷತೆ, ಐದು ಬಾದಾಮಿ, ಐದು ಗೋಡಂಬಿ, ಒಂದು ಖರ್ಜೂರ, ಐದು ಲಕ್ಷ್ಮಿ ಕವಡೆ, ಐದು ಕಮಲದ ಬೀಜ, ಐದು ಗುಲಗಂಜಿ, ಐದು ಗೋಮತಿ ಚಕ್ರ, ಐದು ಏಲಕ್ಕಿ, ಐದು ಲವಂಗ, ಒಂದು ಚೂರು ಕೆಂಪು ಕಲ್ಲು ಸಕ್ಕರೆ ಮತ್ತು ಒಂದು ಗುಂಡು ಅಡಿಕೆ, ಒಂದು ಬೆಳ್ಳಿ ನಾಣ್ಯ ಅಥವಾ ಚಿನ್ನದ ಮೂಗುತಿ ಅಥವಾ ಓಲೆ ಯಾವುದಾದರೂ ಒಂದನ್ನ ಹಾಕಬೇಕು. ಮತ್ತು ಜಾವೇದ್ ಪೌಡರ್ ಎರಡು ಚಿಟಿಕೆ ಹಾಕಬೇಕು. ಇವೆಲ್ಲವನ್ನು ಹಾಕಿದ ನಂತರ ಕಳಶದ ಮೇಲೆ ಕೈಯಿಟ್ಟು ಲಕ್ಷ್ಮೀ ದೇವಿಯನ್ನ ಆವಾಹನೆ ಮಾಡಬೇಕು. ನಿಮ್ಮ ಕೋರಿಕೆಗಳನ್ನ ಹೇಳಿಕೊಂಡು ನಿಮ್ಮ ಇಷ್ಟಾರ್ಥಗಳನ್ನ ಕೇಳಿಕೊಂಡು ಕಳಶವನ್ನು ಕೂರಿಸಬೇಕು. ಇನ್ನು ಲಕ್ಷ್ಮೀ ದೇವಿಗೆ ಯಾವ ರೀತಿ ಸೀರೆಯನ್ನು ಉಡಿಸಬೇಕೆಂದರೆ ಹಸಿರು, ಹಳದಿ, ಕೆಂಪು, ಆರೆಂಜ್ ಮತ್ತು ಕ್ರೀಮ್ ಬಣ್ಣದ ಸೀರೆಗಳನ್ನ ಉಡಿಸಬಹುದು. ಯಾವುದೇ ಕಾರಣಕ್ಕೂ ಕಪ್ಪು ಸೀರೆಯನ್ನ ಉಡಿಸಬಾರದು. ಇನ್ನು ಕಳಶವನ್ನು ಕೂರಿಸುವ ಬಗ್ಗೆ ತಿಳಿದುಕೊಂಡಿದ್ದೀರಿ. ಇನ್ನು ಯಾವ ಸಮಯದಲ್ಲಿ ಪೂಜೆ ಮಾಡಬೇಕೆಂಬುದನ್ನು ತಿಳಿಸಿಕೊಡುತ್ತೇನೆ. ಮುಂಜಾನೆ ಬ್ರಾಹ್ಮಿ ಮುಹೂರ್ತದಲ್ಲಿ ನಾಲ್ಕು ಗಂಟೆಯಿಂದ ನಾಲ್ಕು ಮೂವತ್ತರವರೆಗೆ ಪೂಜೆ ಮಾಡುವುದು ತುಂಬಾ ಶ್ರೇಯಸ್ಕರವಾಗಿರುತ್ತದೆ. ಈ ಸಮಯದಲ್ಲಿ ಮಾಡಲು ಸಾಧ್ಯವಾಗಲಿಲ್ಲವೆಂದರೆ ಏಳು ನಲವತ್ತರಿಂದ ಒಂಬತ್ತು ಹದಿನಾರರವರೆಗೆ ಮಾಡಬಹುದು. ಈ ಸಮಯವು ತುಲಾಲಗ್ನ ಆಗಿರುವುದರಿಂದ ಈ ಸಮಯವು ತುಂಬ ಶುಭವಾಗಿದೆ. ಇನ್ನು ಹತ್ತು ಐವತ್ತೊಂದರಿಂದ ರಾಹುಕಾಲ ಶುರುವಾಗುತ್ತದೆ. ಹನ್ನೆರಡು ಇಪ್ಪತ್ತೈದರವರೆಗೆ ರಾಹುಕಾಲವಿರುತ್ತದೆ. ಆ ಸಮಯವನ್ನು ಬಿಟ್ಟು ಹನ್ನೆರಡು ಇಪ್ಪತ್ತೈದರಿಂದ ಹನ್ನೆರಡು ಐವತ್ತರವರೆಗೆ ಪೂಜೆ ಮಾಡಬಹುದು. ಇನ್ನು ಸಂಜೆ ಸಮಯದಲ್ಲಿ ಪೂಜೆ ಮಾಡುವವರಿಗೆ ಗೋಧೂಳಿ ಸಮಯದಲ್ಲಿ ಐದು ಮೂವತ್ತರಿಂದ ಆರು ಮೂವತ್ತರವರೆಗೆ ಧನುರ್ಲಗ್ನವಿರುತ್ತದೆ. ಈ ಸಮಯದಲ್ಲೂ ಅತಿ ಶುಭಕರವಾಗಿರುತ್ತದೆ. ಎಲ್ಲರಿಗೂ ಲಕ್ಷ್ಮೀದೇವಿ ಒಳ್ಳೆಯದನ್ನು ಮಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀವಿ. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.